ಇಲ್ಲ, ಒಂದು ಜನಗಳಿಗೆ ಒಂದು ಒಳ್ಳೆ ರಿಸಲ್ಟ್ ಕೊಡಬೇಕು ಅಂತ ಅಂದ್ಬಿಟ್ಟು ಸಿಂಗಲ್ ಸ್ಕ್ರೀನ್ ಆಲ್ಮೋಸ್ಟ್ ಎಲ್ಲರೂ ಕ್ಲೋಸ್ ಮಾಡ್ತಾ ಇದ್ದಾರೆ, ಅಪಾರ್ಟ್ಮೆಂಟ್ ಕಟ್ತಾ ಇದ್ದಾರೆ, ಕಮರ್ಷಿಯಲ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ನಾನು ಜನಗಳಿಗೋಸ್ಕರ ಒಂದು ಒಳ್ಳೆ ರಿಸಲ್ಟ್ ಕೊಡಬೇಕು, ಸಿನಿಮಾ ಯಾಕೆ ಕ್ಲೋಸ್ ಮಾಡಬೇಕು ಅಂದ್ಬಿಟ್ಟು ಸಿನಿಮಾ ಅಂತ ಓಪನ್ ಮಾಡಬೇಕು ಅಂತ ತೋರಿಸ್ಬೇಕು ಅಂತ ಇವತ್ತು ನಾನು ಒಂದು ಒಳ್ಳೆ ನಮ್ಮ VR ಸಿನಿಮಾನ ಈ ರೀತಿ ರೆಡಿ ಮಾಡಿದ್ದೀನಿ ಅನ್ನೋದಕ್ಕೆ ಎಲ್ಲರೂ ಬಂದು ನೋಡ್ರೆ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಯಾವ ಯಾವ ಸಿನಿಮಾ ಇರ್ಬೋದು, ಎಕ್ಕ ಸಿನಿಮಾ ಈಗ ರಿಲೀಸ್ ಆಗಿದೆ. 3 ದಿವಸದಲ್ಲಿ ಟೋಟಲ್ ನಮ್ಮದು 2 7 ಶೋ ಹೌಸ್ಫುಲ್ ಆಗಿದೆ. ತುಂಬ ಚೆನ್ನಾಗಿ ಒಳ್ಳೆ ರಿಪೋರ್ಟ್ ಇದೆ, ಒಳ್ಳೆ ರಿಸಲ್ಟ್ ಇದೆ. ನಂಗೆ ತುಂಬ ತುಂಬ ಆಗಿದೆ. ವಿತ್ 1 CR 30 ಲ್ಯಾಕ್ಸಿಂದ 150 ಲ್ಯಾಕ್ಸ್, ಒಂದು 120 ರುಪೀಸ್ ಒಂದು ಟಿಕೆಟು, 150 ರುಪೀಸು ನಮ್ಮದು ಡೈಮಂಡು, ಗೋಲ್ಡ್ ಕ್ಲಾಸು 120 ರುಪೀಸ್ ಮಾಡಿದ್ದೀವಿ. ಓಕೆ, ಅದ್ರ ಜೊತೆಗೆ ಒಂದು 100 ರುಪೀಸ್ ಎಕ್ಸ್ಟ್ರಾ ಇಟ್ಕೊಂಬಂದ್ರೆ ಸಾಕು, ಕ್ಯಾಂಟೀನಲ್ಲೂ ಥಿಯೇಟ್ರು ಫಿಲಮ್ ಎಲ್ಲ ಮುಗಿಸ್ಕೊಂಡು ಹೋಗ್ಬೋದು. ಬಟ್ ಜನಗಳು ಬಂದ್ರೇ ನಾವು ಥಿಯೇಟ್ರ್ ಇಟ್ಕೊತೀವಿ, ಇಟ್ಕೊಬೋದು. ಇಲ್ಲಾಂದರೆ ನಾವು ಇಷ್ಟು ಕೋಟಿ ಬಂಡವಾಳ ಹಾಕ್ಬಿಟ್ಟು ಯಾರು ಜನನೇ ನಮಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಇದನ್ನು ಬೇರೆ ಆಪ್ಷನ್ ಇರಲ್ಲ, ಅಪಾರ್ಟ್ಮೆಂಟ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಕಮರ್ಷಿಯಲ್ ಮಾಡಬೇಕಾಗತ್ತೆ. ದಯವಿಟ್ಟು ತುಂಬ ಖರ್ಚು ಮಾಡಿದ್ದೀನಿ, ಬಂದು ದಯವಿಟ್ಟು ಥಿಯೇಟ್ರಲ್ಲೇ ಬಂದು ಮಾಡ್ತಾ ಇಲ್ಲ. ಎಲ್ಲರೂ ಎಲ್ಲ TV, colours Kannada ಇರ್ಬೋದು, ಒಳ್ಳೆ ಕಲೆಕ್ಷನ್ ಕೊಡ್ತಾರೆ, ಉದಯ್ TV ಇರ್ಬೋದು, ಎಲ್ಲ TV ಒಂಥರ ಬಿಗ್ ಬಾಸಿಂದ ಹಿಡ್ದು ಡ್ಯಾನ್ಸ್ ರಾಜ ಡ್ಯಾನ್ಸು, ಭರ್ಜರಿ ಭರ್ಜರಿ ಬ್ಯಾಚುಲರ್ಸು, ಸರಿಗಮಪ ಎಲ್ಲ ಇದರಲ್ಲೇ ಮುಳುಗೋಗಿದ್ದಾರೆ. ಹೀರೋಗಳು ಯಾರೂ ಆ್ಯಕ್ಟಿಂಗೇ ಮಾಡ್ತಾಯಿಲ್ಲ. ಅದೇನು ಅನ್ನೋದು ಅವ್ರಿಗೆ ಗೊತ್ತು, ನಾವು ಮಾಲೀಕರಾಗಿ ಹೇಳೋಕ್ಕಾಗಲ್ಲ. ಇದು ತುಂಬಾ ಒಂದ್ಸಲಿ ನಮಗೆ ನೋವಾಗುತ್ತೆ, ಅನ್ಯಾಯನೂ ಅನಿಸುತ್ತೆ. ನಾವು ಒಂದು ಟ್ಯಾಕ್ಸಿಗೆ ನೆಕ್ಸ್ಟು ಇಯರ್ವರೆಗೂ ನೋಡ್ತೀವಿ, ಜನಗಳು ರೆಸ್ಪಾನ್ಸ್ ಮಾಡಿಲ್ಲ, ಬಂದಿಲ್ಲ ಅಂದರೆ ಬೇರೆ ನಮಗೂ ಆಪ್ಷನ್ ಇಲ್ಲ. ಏನು ಬೇರೆ ಏನು ಮಾಡಬೇಕು ಅದು ನೆಕ್ಸ್ಟ್ ಸ್ಟೆಪ್ ತೊಗೊತೀವಿ. ಕಾಯ್ತಾ ಇದ್ದೀನಿ, ಕಾಂತಾರ ಇರ್ಬೋದು, ಡೆವಿಲ್ ಇರ್ಬೋದು, KD ಇರ್ಬೋದು, ಆಮೇಲೆ ಕೂಲಿ ಅಂತ ನಮ್ಮ ರಜನಿಕಾಂತ್ ಅವರು, ನಮ್ಮ ಕರ್ನಾಟಕದವರೇ ಅವರು, ಅವರು ಫಿಲಮ್ಗೋಸ್ಕರ ವೆಯ್ಟ್ ಮಾಡಿದೆ. ಆಮೇಲೆ ನೆಕ್ಸ್ಟ್ ಇಯರು ನಮ್ಮ ಯಶ್ ಅವ್ರದ್ದು ಟ್ಯಾಕ್ಸಿಗೆ ಅಂತ ಅದೊಂದು ಫಿಲಮ್ಗೋಸ್ಕರ ನಿರೀಕ್ಷೆ. ಈ ಎಲ್ಲ ಫಿಲಮ್ ಏನಾರ ನಮಗೆ ಫೈಲ್ ಆಯಿತು ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಬೇರೆ ಆಪ್ಷನ್ ಇಲ್ಲ, ನಾವು ಥಿಯೇಟ್ರ್ ಕ್ಲೋಸ್ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಆಮೇಲೆ ಇನ್ನೊಂದು ಏನಾಗಿದೆ ಇಲ್ಲಿ ಮೇಯ್ನ್ ಅಂತಂದರೆ, ನಮ್ಮ ಒಂದು ರಿಯಲ್ ಆಗಿ ಹೇಳ್ಕೊಬೇಕು ಅಂತ ಹೇಳಿದ್ರೆ ಎಲ್ಲ ಹೀರೋಗಳಿಂದನೇ ಇವತ್ತು ನಮಗೆ ಇಷ್ಟು ತೊಂದರೆಗಳಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಯಾರೂ ಫಿಲಮ್ ಮಾಡ್ತಾ ಇಲ್ಲ. ಎಷ್ಟು ಕೋಟಿ ಖರ್ಚು ಮಾಡಿ ರೆಡಿ ಮಾಡಿದ್ದೀವಿ, ಅವರು ಹೀರೋಗಳು ಸಪೋರ್ಟ್ ಮಾಡ್ಬೇಕು ನಮಗೆ. ಹೀರೋಗಳು ಯಾರು ಫಿಲಮ್ ಮಾಡಿಲ್ಲ ಅಂದರೆ ಕರ್ನಾಟಕದಲ್ಲೇ ಕನ್ನಡ ಫಿಲಮ್ ಮಾಡ್ದಿಲ್ಲ, ತೆಲುಗುಲ್ಲಿ ಇದೆ ಒಳ್ಳೊಳ್ಳೆ ಹೀರೋಗಳು ಫಿಲಮ್ ಮಾಡ್ತಾ ಇದ್ದಾರೆ, ತಮಿಳಲ್ಲಿ ಮಾಡ್ತಾರೆ, ಮಲಯಾಳಲ್ಲಿ ಮಾಡ್ತಾ ಇದ್ದಾರೆ, ಇಂಗ್ಲೀಷಲ್ಲಿ, ಹಿಂದಿಲಿ ಎಲ್ಲ ಮಾಡ್ತಾ ಇದ್ದಾರೆ. ಕನ್ನಡದಲ್ಲೇ ಯಾರು ಹೀರೋಗಳು ಒಳ್ಳೊಳ್ಳೆ ಫಿಲಮ್ ಮಾಡ್ತಾ ಇಲ್ಲ, ಒಳ್ಳೊಳ್ಳೆ ಫಿಲಮ್ ಅಲ್ಲ, ಫಿಲಮೇ ಮಾಡ್ತಾ ಇಲ್ಲ. ನಾವು ಪ್ರೊಡ್ಯೂಸರ್ ಮಾಡೋಕ್ಕೂ ರೆಡಿ ಇದ್ದೀವಿ, ಯಾರು ಹೀರೋಗಳು ಎಲ್ಲರೂ ಬಾಂಬೆಲಿ ಇದ್ದೀನಿ, ಡೆಲ್ಲಿಲಿ ಇದ್ದೀನಿ, ಬ್ಯಾಂಕಾಕಲ್ಲಿ ಇದ್ದೀನಿ ಅಂತಾರೆ. ಯಾರು ಈ ಥರ ಆದರೆ ಹೆಂಗೆ ನಾವು ಪರಿಸ್ಥಿತಿ ತುಂಬ ಕೆಟ್ಟದಾಗುತ್ತೆ. ಕನ್ನಡ ನಾವು ಥಿಯೇಟ್ರ್ ಮಾಲೀಕರಿಗೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟ. ಬೇರೆ ಏನು ತೊಂದರೆ ಇಲ್ಲ, ಥಿಯೇಟ್ರ್ ಮಾಲೀಕರಿಗೆ ಕಷ್ಟ ಆಗುತ್ತೆ. ಆಮೇಲೆ ಏನು ನಮಗೇನು ತೊಂದರೆ ಇಲ್ಲ, ಇದು ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿ ವ್ಯಾಲ್ಯೂಯಬಲ್. ನಮ್ಮ ನೆಕ್ಸ್ಟ್ ದಾರಿ ನಾವು ನೋಡ್ಕೊತೀವಿ. ತುಂಬ ಆದ್ರೂ ಒಳ್ಳೆ ಎಲ್ಲ ನಿರೀಕ್ಷೆ ಇದೆ ಅಕ್ಕ ಫಿಲಮು.